Friends, ಇವಾಗವರೆಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ ಉದ್ಯೋಗ ಮಾಹಿತಿಯನ್ನು ಮೊದಲಿಗೆ ಪಡೆಯಲು. Hi friends, welcome to Knowledge for you Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಉತ್ತರ ಕನ್ನಡ ಜಿಲ್ಲೆ ಮತ್ತು ಸತ್ರ ನ್ಯಾಯಾಧೀಶರ ಕಚೇರಿಯಲ್ಲಿ ಖಾಲಿ ಇರುವ ಸ್ಟೆನೋಗ್ರಾಫರ್ ಹುದ್ದೆಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಯಾರು ಎಸ್ ಎಸ್ ಎಲ್ ಸಿ ಜೊತೆಗೆ ಟೈಪಿಂಗ್ ಕಲ್ತಿದ್ದೀರಾ, ಅಪ್ಲೈ ಮಾಡಬಹುದು. ಫ್ರೆಂಡ್ಸ್, ವಿಡಿಯೋನ ನೋಡ್ತಾ ಇರಿ, ಡೀಟೇಲ್ ಆಗಿ ಹೇಳ್ತೀನಿ ನೋಟಿಫಿಕೇಷನು ಎಷ್ಟು ಹುದ್ದೆಗಳು ಬಂದಿದೆ, ಏನು ಸ್ಯಾಲ್ರಿ ಇರುತ್ತೆ ಅಂತ. ನಡೀರಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಆನ್ಲೈನಲ್ಲಿ ಅಪ್ಲೈ ಮಾಡುವ ಲಾಸ್ಟ್ ಡೇಟ್ ಬಂದು ನಿಮಗೆ ಇಪ್ಪತ್ನಾಲ್ಕು ನಾಲ್ಕು ಎರಡು ಸಾವಿರ ಹತ್ತೊಂಬತ್ತು. ಆರು ದಿವಸ ಐತೆ ಅಪ್ಲೈ ಮಾಡಿ ಅಪ್ಲೈ ಮಾಡೋರು. ಅದ್ರ ಜೊತೆಗೆ ಹುದ್ದೆ ಹೆಸರು ಬಂದು ಶೀರ್ಘಲಿಪಿಗಾರರು, ಸ್ಟೆನೋಗ್ರಾಫರು. ಹುದ್ದೆ ಸಂಖ್ಯೆ ಬಂದು ಎಷ್ಟು ಹುದ್ದೆಗಳಿದೆ ಅಂದರೆ ಹದಿನಾರು ಹುದ್ದೆಗಳೈತೆ. ವೇತನ ಶ್ರೇಣಿ ಎಷ್ಟಂದರೆ ಇಪ್ಪತ್ತೇಳು ಸಾವಿರದ ಆರುನೂರ ಐವತ್ತು ರೂಪಾಯಿಂದ ಐವತ್ತೆರಡು ಸಾವಿರದ ಆರುನೂರ ಐವತ್ತು ರೂಪಾಯಿವರೆಗೂ ನಿಮಗೆ ವೇತನ ಶ್ರೇಣಿ ಇರುತ್ತೆ, ಸ್ಯಾಲ್ರಿ ಪ್ರತಿ ತಿಂಗಳು. ಅದಾದಮೇಲೆ ಹುದ್ದೆಗಳ ವರ್ಗೀಕರಣ ಹೇಗಿದೆ ಅಂದರೆ, ಜನರಲಲ್ಲಿ ಏಳು ಹುದ್ದೆಗಳೈತೆ, ಪರಿಶಿಷ್ಟ ಜಾತಿ ಎರಡು ಹುದ್ದೆ, ಮತ್ತು ಪರಿಶಿಷ್ಟ ಪಂಗಡ ಒಂದು ಹುದ್ದೆ, ಮತ್ತು ಟೂ ಎದಲ್ಲಿ ಮೂರು ಹುದ್ದೆ, ಮತ್ತು ಟೂ ಬಿ ಒಂದು, ಮತ್ತು ತ್ರೀ ಬಿಯಲ್ಲಿ ಒಂದು ಹುದ್ದೆಗಳು, ಒಟ್ಟು ಹದಿನಾರು ಹುದ್ದೆಗಳೈತೆ. ಫ್ರೆಂಡ್ಸ್, ವಿದ್ಯಾರ್ಹತೆ ಬಂದು ಎಸ್ ಎಸ್ ಎಲ್ ಸಿಯಲ್ಲಿ ಪಾಸ್ ಆಗಿರಬೇಕು. ಅದ್ರ ಜೊತೆಗೆ ನಿಮಗೆ ಕನ್ನಡ ಮತ್ತು ಆಂಗ್ಲ ಬೆರಳಚ್ಚು ಪ್ರೌಢ ದರ್ಜೆ ಸೀನಿಯರ್ ಗ್ರೇಡ್ ಹಾಗೂ ಕನ್ನಡ ಮತ್ತು ಆಂಗ್ಲ ಶೀರ್ಘಲಿಪಿ ಪ್ರೌಢ ದರ್ಜೆ ಸೀನಿಯರ್ ಗ್ರೇಡ್ ಮಾಡಿದರೆ ನೀವು ಅಪ್ಲೈ ಮಾಡಬಹುದು. ಇಲ್ಲ ಅಂದರೆ ತತ್ಸಮ ವಿದ್ಯಾರ್ಹತೆ ಇದ್ರೂ ಸಹ ನೀವು ಅಪ್ಲೈ ಮಾಡಬಹುದು ಫ್ರೆಂಡ್ಸ್ ಈ ಹುದ್ದೆಗೆ. ಅದಾದಮೇಲೆ ನಿಮಗೆ ಆಯ್ಕೆ ವಿಧಾನ ಬಂದು ನಿಮ್ಮ ಎಸ್ ಎಸ್ ಎಲ್ ಸಿಯ ಪರ್ಸೆಂಟೇಜ್ ಮೇಲಕ್ಕೆ ಅವರು ಮೆರಿಟ್ ಆಧಾರಕ್ಕೆ ನಿಮಗೆ ಕರೀತಾರೆ. ನಿಮಗೆ ಕಂಪ್ಯೂಟರ್ ಟೈಪಿಂಗ್ ಟೆಸ್ಟ್ ಇರುತ್ತೆ, ಉಕ್ತ ಲೇಖನ ಕೊಡ್ತಾರೆ, ಅದನ್ನು ಟೈಪ್ ಮಾಡಬೇಕಾಗತ್ತೆ. ಇಷ್ಟು ಟೈಮ್ ಒಳಗಡೆ ಟೈಮ್ ಮಾಡು ಟೈಪ್ ಮಾಡಬೇಕಾಗಿರುತ್ತೆ. ಅದು ಪಾಸ್ ಆದರೆ ನಿಮ್ಮ ಮೆರಿಟ್ ಪ್ರಕಾರ ಅವರು ನಿಮಗೆ ಸೆಲೆಕ್ಷನ್ ಪ್ರೊಸೆಸ್ ಮಾಡ್ತಾರೆ, ಆಯ್ಕೆ ವಿಧಾನ. ಫ್ರೆಂಡ್ಸ್, ಏಜ್ ಲಿಮಿಟ್ ಬಂದು ನಿಮಗೆ ಮಿನಿಮಮ್ ಎಷ್ಟಿರುತ್ತೆ ಅಂದರೆ ಹದಿನೆಂಟು ವರ್ಷ ಇರುತ್ತೆ. ಮ್ಯಾಕ್ಸಿಮಮ್ ಬಂದು ಎಸ್ ಸಿ ಎಸ್ ಟಿ ಅವ್ರಿಗೆ ನಲ್ವತ್ತು ವರ್ಷ, ಮತ್ತು O B C two A two B three A three B ಅವ್ರಿಗೆ ಮೂವತ್ತೆಂಟು ವರ್ಷ, ಮತ್ತು ಸಾಮಾನ್ಯದಲ್ಲಿ ಮೂವತ್ತೈದು ವರ್ಷ ನಿಮಗೆ ಮ್ಯಾಕ್ಸಿಮಮ್ ಇರುತ್ತೆ. ಮಿನಿಮಮ್ ಹದಿನೆಂಟು ವರ್ಷ ಇರುತ್ತೆ ಏಜ್ ಲಿಮಿಟು. ಅದಾದಮೇಲೆ ನಿಮಗೆ ಅಪ್ಲಿಕೇಶನ್ ಫೀಸ್ ಎಷ್ಟಿರುತ್ತೆ ಅಂದರೆ, ಜನರಲ್ ಮತ್ತು ಒ ಬಿ ಸಿ ಅವ್ರಿಗೆ two A two B three A three B ಅವ್ರಿಗೆ ಇನ್ನೂರು ರೂಪಾಯಿ ಅಪ್ಲಿಕೇಶನ್ ಫೀಸ್ ಇರುತ್ತೆ. ಮತ್ತು ಎಸ್ ಸಿ ಎಸ್ ಟಿ ಪ್ರವರ್ಗ ಒಂದು ಅಭ್ಯರ್ಥಿಗಳಿಗೆ, ಅದರ ಜೊತೆಗೆ ಅಂಗವಿಕಲ ಅಭ್ಯರ್ಥಿಗಳಿಗೂ ಸಹ ನಿಮಗೆ ನೂರು ರೂಪಾಯಿ ಅಪ್ಲಿಕೇಶನ್ ಫೀಸ್ ಇರುತ್ತೆ. ವೆಬ್ಸೈಟ್ ಬಂದು ನಿಮಗೆ W W dot district e court dot G O V dot slash Uttara Kannada online recruitment ಹೋಗಿ ನೀವು ಅಪ್ಲೈ ಮಾಡಬೇಕಾಗತ್ತೆ. ಡೇಟ್ ಆಲ್ರೆಡಿ ಹೇಳಿದ್ದೀನಿ ನಾನು, ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೋಟಿಫಿಕೇಷನ್ ಲಿಂಕು ಸಹ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಎಲ್ಲರೂ ಅಪ್ಲೈ ಮಾಡ್ಬೋದು. ಉತ್ತರ ಕರ್ನಾಟಕ ಅವರೇ ಅಂತ, ಉತ್ತರ ಕನ್ನಡ ಅವರೇ ಅಂತಲ್ಲ, ಬೇರೆ ಡಿಸ್ಟಿಕ್ ಅವರು ಸಹ ಅಪ್ಲೈ ಮಾಡ್ಬೋದು. ಯಾರು ನಿಯರ್ ಇದ್ದೀರಾ ಆ ಡಿಸ್ಟಿಕ್ಗೆ ನೀವು ಅಪ್ಲೈ ಮಾಡ್ಬೋದು. ಫ್ರೆಂಡ್ಸ್, ಏನಾದರೂ ವೀಡಿಯೋ ಹೆಲ್ಪ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends.